ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಧರಣಿ ಗರ್ಭಸಂಭೂತಂ ವಿದ್ಯುತ್ ಕಾಂಚನ ಸಮಪ್ರಭಂ ಕುಮಾರಂ ಶಕ್ತ್ಯಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಎಲ್ಲ ವೀಕ್ಷಕರಿಗೂ ಕೂಡ ಭಗವಂತ ಆಯುಷ್ಯಾನಂದ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಮಂಗಳಕರ ಉಂಟು ಮಾಡಲಿ ಅಂತ ಹೇಳ್ತಾ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯವರಿಗೆ ನೋಡಿ, ಗ್ರಹಗಳು ವಿಶೇಷವಾದಂಥ ಸ್ಥಾನ ಮಾನ ಪ್ರಾಪ್ತಿ ಉಂಟಾಗತಕ್ಕಂಥ ಯೋಗ ಇರ್ತಕ್ಕಂಥದ್ದು. ಇದರ ಜೊತೆಗೆ ವೈದ್ಯಕೀಯ ಸಲಕರಣೆ ಅಥವಾ ವೈದ್ಯಕೀಯ ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂತಹ ಉಪಕರಣಗಳು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಮನಸ್ತಾಪಗಳು ಉಂಟಾಗತ್ತೆ. ಆದರೂ ಕೂಡ ವಿಜಯಶಾಲಿಗಳಾಗಿ ಧನಲಾಭ ಕೂಡ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಸರ್ಕಾರ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಹೊಸದಾಗಿ ಒಂದು ನಾಲ್ಕು ವರ್ಷ, ಐದು ವರ್ಷ ಅಥವಾ ಹತ್ತು ವರ್ಷ, ಹದಿನೈದು ವರ್ಷ ಈ ಥರದ ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಎಲ್ಲೋ ಒಂದು ಕಡೆ ಪ್ರಮೋಷನ್ನು ಅಡ್ಡ ಬರ್ತಕ್ಕಂಥದ್ದು, ಅಥವಾ ಸಂಬಳದಲ್ಲಿ ಹೆಚ್ಚೆಚ್ಚು ಆಗದೇ ಇರತಕ್ಕಂಥದ್ದು, ಅಥವಾ ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗ್ತಾ ಇರ್ತಕ್ಕಂಥದ್ದು, ಅಥವಾ ಒತ್ತಡದ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಅಥವಾ ಬೇರೆ ಕಡೆ ಸ್ಥಾನಪಲ್ಲಟ ಆಗಿ ಎಲ್ಲೋ ಒಂದು ಕಡೆ ದೂರ ಹೋಗುವಂತಹದ್ದು, ಅಥವಾ ಏನೋ ಒಂಥರ ಕುಟುಂಬದಲ್ಲಿ ಸಮಸ್ಯೆಗಳು ಉದ್ಭವಿಸ್ತದ್ದು, ಇದೆಲ್ಲವೂ ಕೂಡ ಈಗ ಪ್ರೆಸೆಂಟ್ ನಡೀತಾ ಇರುತ್ತೆ. ಆದರೆ ಏಪ್ರಿಲ್ ತಿಂಗಳಲ್ಲಿ ಇದು ಕೊನೆಗೊಳ್ಳಲಿದೆ ಹೇಳತಕ್ಕಂಥದ್ದು. ಯಾಕೆಂದರೆ ನಿಮಗೆ ಯೋಗ ತುಂಬ ಚೆನ್ನಾಗಿದೆ ಹೇಳ್ತಕ್ಕಂಥದ್ದು. ಈ ಯೋಗದಿಂದ ನಿಮಗೆ ಬರ್ತಕ್ಕಂಥ ತಾಪತ್ರಯಗಳು, ಏನೋ ಒಂದು ನಾವು ಕೆಟ್ಟ ಸಮಯ ಅಂತ ಹೇಳ್ತೇವೆ, ಅಂತಹ ಒಂದು ಸಮಯ ದೂರವಾಗತ್ತೆ, ಒಳ್ಳೆಯ ಅದೃಷ್ಟದ ಸಮಯ ನಿಮಗೆ ಬರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಹೈನುಗಾರಿಕೆ ವ್ಯಾಪಾರ ಕ್ಷೇತ್ರ ಇರಬಹುದು, ಅಥವಾ ಅಡಿಕೆ, ತೆಂಗು, ಏಲಕ್ಕಿ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಸಕಾಲಕ್ಕೆ ಬೆಳೆಗಳಿಗೆ ನೀರಿಲ್ಲದೆ ಇರತಕ್ಕಂಥದ್ದು ಇರ್ಬೋದು, ಅಥವಾ ಅದಕ್ಕೆ ಸಮ ಸರಿಯಾದ ಸಮ ರೀತಿಯಲ್ಲಿ ಗೊಬ್ಬರ ಪಾಲನೆ ಪೋಷಣೆ ಮಾಡಲಿಕ್ಕಾಗದೇ ಇರತಕ್ಕಂಥದ್ದು ಇರ್ಬೋದು. ಈ ಥರದ ಒಂದಷ್ಟು ಒಂದು ಮಾನಸಿಕ ವೇದನೆಗಳು ಉಂಟಾಗ್ತಾ ಇರುತ್ತೆ. ಆದರೂ ಕೂಡ ಮಾರ್ಚ್ ತಿಂಗಳದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ಅದು ನಿಮ್ಮ ಇಷ್ಟದಂತೆ ಎಲ್ಲ ನೆರವೇರಿಸಿ ಪರಿಪೂರ್ಣವಾಗತ್ತೆ ಅಂತ ಕೂಡ ಸೂಚಿಸುತ್ತೆ ವೃಷಭ ರಾಶಿಯ ಫಲ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಹೊಸದಾಗಿ ಕಲಾವಿದರಿಗೆ ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಅವರಿಗೆ ಅನೇಕ ದಿನಗಳಿಂದ ನಾನು ಕೂಡ ಜೀವನದಲ್ಲಿ ಮುಂದೆ ಬರಬೇಕು, ಕೀರ್ತಿವಂತರಾಗಬೇಕು, ಧನವಂತನಾಗಬೇಕು, ಅದೃಷ್ಟ ಯಾವಾಗ ಬರುತ್ತೆ, ಎಷ್ಟೋ ಪರಿಶ್ರಮದಿಂದ ಪಟ್ಟರೂ ಕೂಡ ಪರಿಶ್ರಮ ಫಲ ಸಿಗ್ತಾ ಇಲ್ಲಲ್ಲ, ಅದು ಏಕೆ ಕಾರಣ ಅಂದರೆ ಈ ಶುಕ್ರ, ಗುರು, ಮಂಗಳ ಇವೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾ ಇರುತ್ತೆ ಆಗಾಗ. ಸೊ ಅಂದುಕೊಂಡಂಥ ಕೆಲಸ ಆಗದೇ ಇರತಕ್ಕಂಥದ್ದು, ಅಂದುಕೊಂಡಂಥ ಕೆಲಸ ಪೂರೈಸಲಿಕ್ಕೆ ಸಿಗದೇ ಇರತಕ್ಕಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಾ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಅದೆಲ್ಲವೂ ಕೂಡ ವಿಳಂಬದಿಂದ ತೊಂದರೆ ಆಗ್ತಾ ಇರುತ್ತೆ, ತೊಂದರೆ ಅನುಭವಿಸ್ತಾ ಇದ್ದರೆ. ಆದರೆ ತಿಂಗಳಲ್ಲಿ ಅದೆಲ್ಲವೂ ಕೂಡ ಶಮನಗೊಂಡು ಒಂದು ಉತ್ತಮ ಪ್ರದರ್ಶನ ಕೊಡ್ತಕ್ಕಂಥದ್ದು, ಉತ್ತಮ ಕೀರ್ತಿ ಬರತಕ್ಕಂಥದ್ದು, ಮತ್ತು ಅದರಿಂದ ಧನಾಗಮನವೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ಇರ್ತಕ್ಕಂಥದ್ದು. ವೀಕ್ಷಕರೇ, ಬಹಳ ವಿಶೇಷವಾಗಿ ಈ ವೃಷಭ ರಾಶಿಯವರಿಗೆ ಒಂದು ರಾಜಯೋಗ ಪ್ರಾರಂಭವಾಗತ್ತೆ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ರೂಪದಲ್ಲಿ ನೀವು ಎಷ್ಟೋ ವರ್ಷದ ಹಿಂದೋ ಅಥವಾ ಎಷ್ಟೋ ದಿ ತಿಂಗಳ ಹಿಂದೋ ಯಾರಿಗೋ ಒಬ್ಬರಿಗೆ ಸಹಾಯ ಮಾಡಿರ್ತೀರಿ. ಆ ಸಹಾಯದ ನೆನಪು ಮತ್ತು ಆ ಅವರ ಮನಸ್ಸಲ್ಲಿ ಬರ್ತಕ್ಕಂಥ ಒಂದು ಆಲೋಚನೆ ಮೂಡಿ ಬಂದು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಅವರು. ನಿಮಗೆ ನಮ್ಮ ತಂದೆಯವರು ಅಥವಾ ಯಾರೋ ನಮಗೆ ಈ ಥರ ಸಹಾಯ ಮಾಡಿದರು, ನಿಮ್ಮವರನ್ನು ನೆನೆಸ್ಕೊಂಡು ಸಹಾಯ ಮಾಡಿ ನಿಮ್ಮ ಕಷ್ಟ ಕಾಲದಲ್ಲಿ ಅವರು ಬಂದು ನಿಮ್ಮನ್ನು ಕೈ ಹಿಡಿತಾರೆ. ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಹಣ ಆಗಲಿ, ಸಹಾಯ ಆಗಲಿ, ಅಥವಾ ನಂಬಿಕೆಯಸ್ಥರಿಂದ ನಿಮಗೆ ಸಿಗುವಂಥ ಲಾಭವಾಗಲಿ, ಇವೆಲ್ಲವೂ ಕೂಡ ಸಿಗ್ತಾ ಇರುತ್ತೆ. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಉತ್ತಮ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯವಾಗ್ತಾ ಇದೆ ಹೇಳತಕ್ಕಂಥದ್ದು. ಕುಟುಂಬದಲ್ಲಿ ಸದಾ ಸಂತೋಷಕರವಾದಂಥ ಜೀವನ ಇವೆಲ್ಲವೂ ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಇದೇ ಥರ ಚೆನ್ನಾಗಿದೆ ಅಂತ ಕೂಡ ನಾನು ದೇವರಲ್ಲಿ ಹಾರೈಸುತ್ತೇನೆ ವೀಕ್ಷಕರೇ. ಹಾಗಾದರೆ ವೃಷಭ ರಾಶಿಯವರು ಓಂ ಆಂಜನೇಯಾಯ ನಮಃ ಹೇಳತಕ್ಕಂಥ ಮಂತ್ರವನ್ನು ಪಠನೆ ಮಾಡಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡ್ತಾ ಹೋಗಿ. ಉತ್ತರ ಮತ್ತು ಪಶ್ಚಿಮ ದಿಕ್ಕಿಂದ ಹಣದ ಒಳಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಆಂಜನೇಯ ಕೃಪೆಯಿಂದ ನಿಮ್ಮ ಜೀವನ ಸಫಲವಾಗತ್ತೆ, ಕಾರ್ಯಸಿದ್ಧಿಯಾಗತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನೂ ಹೆಚ್ಚೆಚ್ಚು ನಿಮಗೆ ಮಾಹಿತಿ ಬೇಕು ಅಥವಾ ಇನ್ನು ಇದರ ಬಗ್ಗೆ ವಿವರವಾಗಿ ನಿಮಗೆ ವೈಯಕ್ತಿಕವಾಗಿ ನಿಮ್ಮ ಪ್ರಶ್ನೆಗಳನ್ನು ಕೇಳ್ತಕ್ಕದಿದ್ದರೆ ಒಂಬತ್ತು ಐದು ಒಂದು ಮೂರು ಏಳು ಮೂರು ಏಳು ಮೂರಕ್ಕೆ ಕರೆ ಮಾಡಿ ಹೆಚ್ಚಿನ ವಿವರವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಬರೋ ಟೈಪ್ ಮಾಡಿ ಕಳಿಸಿ. ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.